ಹೆಂಗ ಕೂದಲು ಬಂದಾವು, ಮತ್ತೆ ಹ್ಯಾಂಡ್ಸಮ್ ಕಾಣಕತ್ತನ. ಈಕಿ ನನ್ನ ಹಿಂದೆ ಬಿದ್ದ ಬೀಳ್ತಾಳ ಅನ್ನೋದು ನನಗೆ ಗ್ಯಾರಂಟಿ ಐತಿ. ರಾಜಿ, ರಾಜಿ, ಏನೀಕಿ ಹೊರಗ ಬರವಾಳಲ್ಲ? ಹೇಳಿದನಕಿಗೆ ಒಂದು ವಾರ ಟೈಮ್ ಕೊಟ್ಟನ. ಒಂದು ವಾರ ಟೈಮ್ ಕೊಟ್ರೆ ಗೊತ್ತಾಗಂಗಿಲ್ಲ ಈಕಿಗೆ. ಬುದ್ಧಿಯಲ್ಲಿಟ್ಟಳನು.
ಅಯ್ಯೋ, ಇವನ್ ಮತ್ತೆ ಬಂದಾನಲ್ಲ, ಇವಂಗ ಏನಪ್ಪ ಹೇಳೋದು? ನಾನು ನನ್ನ ಗಂಡನ ಜೊತೆ ಸಂಜಾಗ ಸಂಸಾರ ಮಾಡ್ಬೇಕಂದ್ರೆ ಇವ್ ನನ್ನ ಒಳಗೆ ಕಾಡಕತ್ತಾನಲ್ಲ, ಇವ್ ಬಿಡುವಂಗ ಕಾಣಿಸಲ್ಲ. ಇವತ್ತು ಎರಡರಾಗ ಒಂದಾಗಬೇಕ. ಇನ್ನು ಮುಂದೆ ನಾನು ಹಿಂಗೆ ಸಿಗಂಗಿಲ್ಲ ಅಂತ ಹೇಳ್ಬೇಕಾ ಇವಂಗ. ಇವತ್ತು ಹೇಳಿ ಏನಾರು ಒಂದು ಕಳಿಸ್ಬೇಕಾ ಇವಂಗ. ಇವನ ಜೊತೆ ನನಗೆ ಇರಕ್ಕೆ ಆಗಂಗಿಲ್ಲ ಇನ್ನು ಮುಂದೆ. ಬಿಟ್ಬಿಡ್ಬೇಕಂತ ಇಷ್ಟೆಲ್ಲ ಹೇಳಕತ್ರ ನಾನೇ ಇದು ಮಾಡಕತ್ತನ. ಇವ್ ಬಂದು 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 ಮತ್ತೆ ಮತ್ತೆ ನನ್ನ ಮನಸ್ಸು ಕೆಡ್ಸಾಕತ್ ಬಿಟ್ಟನಲ್ಲ.
ಹೆಂಗದಿ ರಾಜಿ, ಹೆಂಗ ಕಾಣಕತ್ತನ? ಮತ್ತೆ ಕೂದ್ಲು ಬಂದಾವ, ಚಂದ ಕಾಣತನೇನು? ಮೊದ್ಲಿನಂಗ ಕಾಣಕತ್ತನಲ್ಲ?
ನೋಡ್ ರಮೇಶ, ನೀನು ಚಂದ ಅದಿ. ನೀನು ಚಂದಿಲ್ಲ ಅಂತ ಯಾರು ಹೇಳಿದ್ದು? ನೀನು ಚಂದ ಅದಿ, ಆದ್ರ ನಾನೇ ಚಂದಿಲ್ಲ. ನಾನು ಹಿಂಗೆ ಸರಿ ಹೋಗಂಗಿಲ್ಲ. ನಿನಗೆ ಏನಿದ್ರು ಗೀತಾನ ಚಂದ ಕಾಂತಾಳ. ಆಕೆ ಪಕ್ಕ ನೀನು ನಿಂತ್ರ ಎಷ್ಟು ಚಂದ ಕಾಂತಿ ಗೊತ್ತೇನ? ಹಾ, ಪಾರ್ವತಿ ಪರಮೇಶ್ವರ್ ಥರ ಕಾಂತರಿ. ಅದನ್ ಬಿಟ್ಟ ನೀನು ನನ್ನ ಹಿಂದೆ ಯಾಕೆ ಬಿದ್ದಿದಿ? ನನ್ನ ಬಿಟ್ಬಿಡು. ಇವತ್ತೇ ಹೇಳಾತನ, ನೀನೇನೇನ್ರ ಬಿಟ್ಬಿಡ್ಲಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೇನೆ ನೋಡು.
ನೀ ಒಬ್ಬಾಕೆ ಯಾಕೆ ಸಾಯ್ತಿ? ನಿನ್ ಜೊತೆ ನಾನು ಬರ್ತಾನ, ಇಬ್ರು ಕೂಡಿ ಸಾಯಿನು. ನಾನು ನಿನ್ ಜೊತೆ ಸಾಯಕ್ಕೂ ರೆಡಿ ಅದನು, ಬದುಕಕ್ಕೂ ರೆಡಿ ಅದನು. ಆದ್ರೆ ನೀನು ಯಾಕೆ ಹಿಂಗೆ ಮಾಡತ್ತೆ ಅಂತ ನನಗೆ ಅರ್ಥ ಆಗವಲ್ತು. ಇಷ್ಟು ದಿನ ಇಲ್ಲದ್ದು ಇವಾಗ ಬೇಡ ಅಂತ ಅನ್ಸೈತಂದ್ರ ಏನಾಗೈತಿ ನಿನಗ? ಯಾರೋ ಏನೋ ತಲೆ ತುಂಬಿದಾರೇನೋ, ಇಲ್ಲ ಯಾರ ಏನಾರ ಮಾಡ್ಸಿರ್ಬೇಕು ನಿನಗ ನಾನು ಬಿಡುವಂಗ.
ಯಾರು ಯಾಕೆ ನನಗೆ ಮಾಡಿಸ್ತಾರೋ? ನನಗೆ ಬುದ್ಧಿಗೆ ಬಂದ ನಾನು ಬಿಡಾಕತ್ತನೇನ. ನೀ ಅರ್ಥ ಮಾಡ್ಕೋ ಅಲ್ಲಿ ಅಷ್ಟ. ನೀನು ನನ್ನ ಬಿಟ್ಟ ಚಂದಾಗ ನಿನ್ನ ಹೆಂಡತಿ ಜೊತೆ ಸಂಸಾರ ಮಾಡಿದ ಮೇಲೆ ಅದನ್ನ ಬಿಟ್ಬಿಡಿನ.
ನೋಡ್ವ ರಾಜಿ, ನನಗೆ ಆಗವಲ್ತು. ಹೆಂಗೆ ಬಿಡಕ್ಕಾಗ್ತತಿ? ಇದೇನು ಒಂದು ವರ್ಷ, 2 ವರ್ಷ, 7 ವರ್ಷದ ಪ್ರೀತಿ ಇದು. 7 ವರ್ಷದ ಪ್ರೀತಿ ಒಂದೇ ಸಲ ಸತ್ತೋಗ್ಬಿಡ್ತತೇನ? ನೀ ಬಿಡ ನಾನು ಅಂದ್ರೆ ನಾನು ಬಿಡಕ್ಕೆ ಆಗಂಗಿಲ್ಲ ನೋಡು. ಇವತ್ತು ನೀನೇನಾರ ನನ್ನ ಪ್ರೀತಿ ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೇನೆ ಅಷ್ಟೆ.
ನೀನು ಹೇಳೋದು ಯಾಕೆ ಅರ್ಥ ಆಗತ್ತಿಲ್ಲ? ಹೇಳ, ಯಾಕೆ ಅರ್ಥ ಆಗತ್ತಿಲ್ಲ ನಿನಗ?
ನಿನಗೆ ಹೆಂಗೆ ಹೇಳಿದ್ರೆ ಸುಮ್ಮನೆ ಇರೋದಿಲ್ಲ ತಡಿ ನೀನು.
ಅಯ್ಯೋ ರಮೇಶ, ಏನು ಮಾಡಕತ್ತಿದ್ದಿ? ಯಾರು ಬಂದ್ರೆ ನಿನ್ನ ಒಂದಿಟ್ಟು ಏನು ಅನಿಸ್ವಲ್ತಾನ? ನನ್ನ ಬಿಟ್ರೆ ಸರಿ ಇವಾಗ. ಬಿಡು ಬಿಡು ರಮೇಶ ನನ್ನ.
ನೀನು ಹಂಗೆ ಹೇಳಿದ್ರೆ ಕೇಳಿಲ್ಲ. ಈಗ ನಾನು ಹಿಂಗೆ ಹಿಡ್ಕೊಂಡಾಗ ನಿನಗೆ ಬಿಡ್ಬೇಕಂತ ಅನ್ಸತೈತಿ? ಹೇಳು ಹೇಳು, ನಿನಗೆ ಇವಾಗ ಬಿಡ್ಬೇಕಂತ ಅನ್ಸತೈತಿ ನನ್ನ?
ಹೌದು, ನನಗೆ ನಿನ್ನ ಬಿಡ್ಬೇಕಂತ ಅನ್ಸತೈತಿ. ನನ್ನ ಬಿಟ್ಟು ಇಲ್ಲಿಂದ ಹೋಗು. ನನಗೆ ನೀನು ಬೇಡ, ನನಗೆ ನೀನು ಬೇಡ ಆಗೈತಿ. ಅದಕ್ಕೆ ಹೇಳಾಕತ್ತೀನಿ ನಾನು. ಯಾಕೆ ನಿನಗೆ ಅರ್ಥ ಆಗ್ವಲ್ತು? ನನ್ನ ಬಿಟ್ಬಿಡು ರಮೇಶ, ನನ್ನ ಬಿಟ್ಬಿಡು. <laughs> ಈ ರೀತಿ ನನ್ನ ಯಾರಾದ್ರೂ ಮನೆಯವ್ರು ನೋಡಿದ್ರೆ ತಪ್ಪಾಗಿ ತಿಳ್ಕೊತಾರೆ. ನನ್ನ ಬಿಟ್ಬಿಡು.
ರಾಜಿ, ರಾಜಿ, ಎಲ್ಲದಿ? ಅವಾಗಿಂದ ಹುಡ್ಕಾತನ, ಕಾನ್ಸನವಲ್ಲಿ.
ಅಯ್ಯೋ, ನನ್ನ ಗಂಡ ಕರೆಯಕತ್ತಾನ, ಬಿಡು. ಅವ್ನು ನೋಡಿರ ನನ್ನ ಏನು ಅನ್ಕೋಬಾರ್ದು. ಬಿಡು ರಮೇಶ, ನನ್ನ ಬಿಡು.
ಏನು ಅನ್ಕೊಂಡ್ರೆ ನನಗೇನೋ ಗೊತ್ತೈತಿ? ಇವತ್ತು ನಿನ್ ಗಂಡಗೂ ಎಲ್ಲ ಗೊತ್ತಾಗ್ಲಿ. ಇಷ್ಟು ದಿನ ಮುಚ್ಚು ಮಾಡ್ತಿದ್ದು, ಇನ್ನು ಮುಂದೆ ಎಲ್ಲರಿಗೂ ಗೊತ್ತಾಗ್ಲಿ. ನಾನೇನು ಬಿಡಂಗಿಲ್ಲ, ನಾನೇನು ಬಿಡಂಗಿಲ್ಲ ಅಷ್ಟೇ ಇವತ್ತು.
ಬಿಡು ರಮೇಶ, ನಿನಗೆ ಹೇಳ್ತಿರೋದು ಬಿಟ್ರೆ ಸರಿ ಇವಾಗ. ಇಲ್ಲಾಂದ್ರೆ ನೋಡಿ ನಾನು ಏನು ಮಾಡ್ದೆ ನನಗೆ ಗೊತ್ತಿಲ್ಲ.
ರಮೇಶ, ನನ್ನ ಹೆಂಡತಿ ಕೈ ಯಾಕೆ ಹಿಡ್ಕೊಂಡಿದ್ಯೋ ಮಗನೇ? ಯಾಕ ಯಾಕೆ ಸೊಕ್ಕ ಬಂದತ್ತೇನ ಮೈಯಾಗ? ನನ್ನ ಹೆಂಡತಿ ಕೈ ಹಿಡ್ಕೋ ಅಷ್ಟೇ ಇದಾಕ್ಬಿಟ್ಟಿ ನೀನ. ಬಿಟ್ರ ಸರಿ, ಇಲ್ಲಾಂದ್ರೆ ನೋಡು ಚಪ್ಪಲ್ ತಗೊಂಡು ಹೊಡಿಬೇಕಾಕತ್ ನೀನ. ಅಯ್ಯೋ, ತಪ್ಪು ತಿಳ್ಕೊಂಡ್ರಲ್ರಿ ಅನ್ನಾರ ನೀವು. ನಾನೇನು ಅವ್ರದ್ದು ಕೈ ಬೇಕಂತ ಹಿಡ್ಕೊಲಿಲ್ಲ. ಹೊಂಟಿದ್ರು ಪಾಪ, ಜಾರ್ ಬೀಳ್ತಿದ್ರು, ಅದಕ್ಕಾಗಿ ಹಿಡ್ಕೊನಿ. ನೀವು ನೋಡಿದ್ರೆ ಹಿಂಗೆ ತಪ್ಪು ತಿಳ್ಕೊಂಡ್ರಲ್ಲ, ಯಾಕ್ರಿ ಅನ್ನಾರ? ಯಾಕೆ ಹಿಂಗೆ ಮಾಡತ್ತೀರಿ ಸೋಮನ? ನಿಮಗೆ ನನ್ನ ಮ್ಯಾಗ ಅಷ್ಟು ಅನುಮಾನ ಇದ್ರೆ ಕೆಲಸ ಬಿಡಿಸ್ಬಿಡ್ರಿ, ಹೋಗ್ಬಿಡ್ತಾನಂತ. ಆದ್ರೆ ನೀವು ಹಿಂಗೆ ಅನ್ನೋದು ತಪ್ಪಾಕತ್ ನೋಡ್ರಿ. ಏನ್ ಹೇಳಾಕತ್ತೀರೇನ? ಹಾ, ಮೊನ್ನಿಂದ ನೋಡಾಕತ್ತನ ನೀನ. ಮೊನ್ನೆ ನೀ ನನ್ನ ಹೆಂಡತಿ ಜೊತೆ ಮಾತಾಡ್ಕೊಂತ ನಿಂತಿದ್ಯೋ ಇಲ್ಲ ಅಲ್ಲಿ ರೋಡ್ನ್ಯಾಗ? ಹೇಳದನ, ಮಾತಾಡ್ಕೊಂತ ನಿಂತಿದ್ಯೋ ಇಲ್ಲೋ? ಅಯ್ಯೋ, ಮನ್ಯಾಗ ಮಾಲಕರನ್ನ ಎಲ್ಲಾರ ಸಿಕ್ಕಾಗ ಮಾತಾಡ್ಸಿದ್ರೆ ಹೆಂಗಿರ್ತತ್ರಿ? ರೋಡ್ನ್ಯಾಗ ಹೊಂಟಿದ್ರು ಮಾತಾಡ್ಸಿನಿ, ಚಾ ಏನ್ರಿ ಅಕ್ಕಾರ ಅಂತೇಳಿ. ನೀವು ನೋಡಿದ್ರೆ ಹಿಂಗೆಲ್ಲ ತಪ್ಪು ತಿಳ್ಕೊಳತ್ತೀರಿ. ನೀವು ಹೆಂಡತಿ ಮ್ಯಾಲ ನಿಮಗೆ ಅಷ್ಟೊಂದು ನಂಬಿಕೆ ಇಲ್ಲೇನ್ರಿ? ನನ್ನ ಹೆಂಡತಿ ಮ್ಯಾಲ ನನಗೆ ನಂಬಿಕೆ ಐತಿ, ನಿನ್ನ ಮ್ಯಾಲ ನಂಬಿಕೆ ಹೋಗೈತಿ ನನಗೆ. ಯಾಕೋ ಈಗ ಬರ್ಬರ್ತಾ ಬರ್ಬರ್ತಾ ನಿನ್ನ ವರ್ಷೇನ ಚಲೋ ಇಲ್ಲ ಅನ್ಸತ್ ನನಗೆ.
ಅಯ್ಯೋ ರೀ, ಹೋಗ್ಲಿ ಬರ್ರಿ ಬರ್ರಿ, ಒಳಗೆ ಹೋಗೋಣ. ಕರಣ, ನಾನು ಕಾಲು ಜಾರಿ ಬೀಳ್ತಿದ್ನಿ, ಪಾಪ ಅವರು ಕೈ ಹಿಡ್ಕೊಂಡ್ರು. ಅವ್ರದೇನು ತಪ್ಪಿಲ್ಲ, ಬರ್ರಿ ಹೋಗೋಣ.
ನೀ ಸುಮ್ಮನಿರ್ ರಾಜಿ, ಇಂಥವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕ. ನೋಡು ರಮೇಶ, ಇದ ಲಾಸ್ಟ್ ನಿನಗೆ ಹೇಳೋದು, ನಾನು ವಾರ್ನಿಂಗ್ ಕೊಡತ್ತನ ನಾನು. ನನ್ನ ಹೆಂಡತಿ ಸವಾಸಕ್ಕೆ ನೀನು ಏನಾರ ಬಂದು ನಾ ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ. ನೀನು ಅನ್ಕೊಂಡಿರ್ಬೇಕು, ನೋಡಾಕ ಮೆತ್ತಗದಾನು, ನಕ್ಕೊಂತ ಮಾತಾಡ್ತಾನು, ಹುಚ್ಚು ನಂಗೆ ಅಂತ ಕೆಲಸ ಅನ್ಕೊಂಡಿರ್ಬೋದು. ಆದ್ರೆ ನಾ ಏನು, ನನ್ನ ಬ್ಯಾಕ್ಗ್ರೌಂಡ್ ಏನು ಅಂತ ನಿನಗಿನ್ನ ಗೊತ್ತಿಲ್ಲ ಏನ, ಹುಷಾರು.
ಅಯ್ಯೋ ಶಿವನ, ನನ್ನ ಗಂಡ ಇವನು ಹಿಂಗೆಲ್ಲ ಮಾತಾಡೋಣ? ಯವ್ವ, ಇಷ್ಟು ಸಿಟ್ಟು ಮಾಡ್ಕೊಂಡಿದ್ದು ನಾನು ಯಾವತ್ತೂ ನೋಡಿಲ್ಲ. ನಾನು ನಿಮ್ಗೆ ಹೆಂಗೆ ಸತ್ಯ ಹೇಳಬೇಕು, ಸತ್ಯ ಹೇಳ್ಬೇಕಂತ ಯೋಚನೆ ಮಾಡಕತ್ತಾನ. ಇವು ಇಂಥ ಬರೀ ಇದ್ರೆ ನಾನು ಹೆಂಗೆ ಹೇಳಿ? ಹೊಡೆದ್ರೆ ಹೊಡಿವಲ್ಲ, ಯಾಕಂದ್ರೆ ಒಂದು ನಾಲ್ಕೇಟ. ನಾನು ಇವನ್ ಮುಂದೆ ಸತ್ಯ ಹೇಳೇ ಬಿಡ್ತಾನೆ. ಇವನ ಜೊತೆ ನಾನು ಚಂದಾಗಿ ಸಂಸಾರ ಮಾಡ್ಬೇಕಂದ್ರೆ ಸತ್ಯ ಎಲ್ಲ ಹೇಳಬೇಕು. ಇಲ್ಲಂದ್ರೆ ಇವು ಏನಾರ ಹೇಳಿದ್ರೆ ನನ್ನ ಗಂಡ ತಪ್ಪಾಗಿ ತಿಳ್ಕೊತಾನ. ಅದಕ್ಕೆ ನಾನೇ ಹೇಳ್ಬೇಕು.
ಅಯ್ಯೋ ಅನ್ನಾರ, ನೀವು ಮಾತಾಡೋದು ತಪ್ಪಾಗಿತ್ರಿ. ಅಲ್ರಿ, ಬೀಳೋರ್ನ ಕೈ ಹಿಡ್ಕೊಂಡ್ರ ತಪ್ಪೇನು? ಹಾದ್ಯಾಗ ಹೋಗೋರ್ನ ಮಾತಾಡ್ಸಿದ್ರ ತಪ್ಪೇನು? ಅಲ್ರಿ, ಈಗ ನೀವು ನನ್ನ ಹೆಂಡತಿ ಎಲ್ಲಾರ ಹೋಗ್ಬೇಕಾರೆ ನೀವು ಮಾತಾಡ್ತಾರೇ ಇಲ್ಲ ಹೇಳ್ರಿ. ಮಾತಾಡ್ಸಿರೋದು ನಾನು ತಪ್ಪಾಗಿ ತಿಳ್ಕೊಂಡ್ರೆ, ನಾನು ತಪ್ಪಾಗಿ ಅನುಮಾನ ಪಟ್ರೆ ಹೆಂಗಿರ್ತತ್ರಿ? ಅನುಮಾನ ಅನುಮಾನ ಪಡೋದ ಬೇರೆ, ಎಲ್ಲಿ ಬೇಕಲ್ಲಿ ಹೋಗಿ ಸಿಕ್ ಸಿಕ್ಕಲ್ಲಿ ಮಾತಾಡೋದ ಬೇರೆ. ಮೊದಲು ನಾನು ಏನು ಅಷ್ಟು ನಿನ್ನ ಬಗ್ಗೆ ಅಷ್ಟು ಅನ್ಕೊಂಡಿರ್ಕಿಲ್ಲ. ನನಗೂ ಹಂಗೆ ಸುದ್ದಿ ಬಂದಾವ, ಅದಕ್ಕಾಗಿ ಹೇಳತ್ತಿರೋದು. ಮೊನ್ನೆ ನಿನ್ನ ಹೆಂಡತಿ ನನ್ನ ಒದ್ದ ದವಾಖಾನ್ಯಾಗ ಅಡ್ಮಿಟ್ ಮಾಡಿದೆ ಅಂತೇಳಿ ನನಗೆ ಗೊತ್ತಾಗೈತಿ, ನನಗೂ ಸುದ್ದಿ ಬಂದತಿ. ಅದು ಯಾವುದೋ ಹೆಂಗಸನ್ ಸಲುವಾಗಿ ಕಟ್ಕೊಂಡು ಹೆಂಡತಿ ನನ್ನ ಸಾಯಿ ಹಂಗೆ ಹೊಡೆದಿಯಲ್ಲ, ನೀನೆಂತ ಗಂಡಸ? ಹ್ಞೂ, ಇನ್ನೊಬ್ಬಕ್ಕಿನ ಇಟ್ಕೊಳ್ಳೋದಂದ್ರೆ ಆಟ ಅನ್ಕೊಂಬಿಟ್ಟೇನ? ಈಗ ನನ್ನ ಹೆಂಡತಿ ತಂಟೆಗೆ ಬಂದು, ಇದೇನಾದ್ರೂ ಬ್ಯಾರೆ ಆಗಿದ್ರೆ ನೀನು ಏನು ಮಾಡ್ತಾನೆ ನೋಡು. ಇದು ಲಾಸ್ಟ್. ನೀ ನಮ್ಮ ಮನೆ ಕೆಲ್ಸಕ್ಕೆ ಬರಕ್ಕೆ ಹೋಗ್ಬೇಡ ಇನ್ನು ಮುಂದೆ. ಏನೈತಿ ಅದು ನಿನ್ನ ಮುಖದ ಮೇಲೆ ಬಿಸಾಕ್ತಾನು, ತೊಗೊಂಡು ನಡೆದು ಬಿಡು.
ಅಲ್ಲ ಸೋಮನ, ಯಾಕೆ ಈ ರೀತಿ ಮಾತಾಡ್ತಿದ್ದಿ? ನನ್ನ ಬಗ್ಗೆ ನಿನಗೆ ಯಾರು ಹೇಳಿರು? ಅಲ್ಲ, ನಾನು ಯಾವಾಗ ಹಂಗೆ ಮಾಡೇನ? ಇಲ್ಲೋ, ನನ್ನ ಹೆಂಡತಿನ ನಾನು ಬಂಗಾರದಂಗೆ ನೋಡ್ಕೋತನು. ಅಲ್ಲಿ ದವಾಖಾನೆ ಊರ ತವ್ರ ಮನ್ಯಾಗ ಅದಾಳು. ನೀ ನೋಡಿದ್ರೆ ಹಿಂಗೆಲ್ಲ ನಾಕತ್ತಿದಿ. ನಿನಗೆ ಯಾರು ಹೇಳಿದ್ರು? ಯಾರೋ ನಿನಗ ಸುಳ್ಳಪ್ಪಳ್ಳ ಹೇಳ್ಯಾರ. ನನಗೆ ಯಾಕೆ ಸುಳ್ಳಪ್ಪಳ್ಳ ಹೇಳ್ತಾರೋ? ನನಗೆ ಕರಣನ ಎಲ್ಲ ಸುದ್ದಿ ಬಂದಾವ. ಹೋಗಿ ನಿನ್ನ ಹೆಂಡ್ತಿನೂ ಭೇಟಿಯಾಗಿ ಬಂದನ ನಾನು. ಹೋಗಿ ನಿನ್ನ ಮಗುನು ನೋಡಿ ಬಂದಾನ. ಹೆಣ್ಣು ಮಗು ಹುಟ್ಟೈತಿ, ಚಂದಾಗ ನೋಡ್ಕೋ. ಹಾಂ, ಮನೆಗೆ ಮಹಾಲಕ್ಷ್ಮಿ ಬಂದಾಳ. ದೇವ್ರಂತ ದೇವರು ಕೊಡ್ಬೇಕಾದವ್ರಿಗೆ ಕೊಡಂಗಿಲ್ಲ. ನಮಗೆ ಮಕ್ಕಳು ಬೇಕಂದ್ರೆ ಇನ್ನೂ ಆಗತ್ತಿಲ್ಲ. ನಿನಗೆ ವರ್ಷದಾಗ ಒಂದು ಮಗುನ ಕೊಟ್ಟಾನ ದೇವ್ರು, ಚಂದಾಗ ಜೀವನ ಮಾಡ್ಕಲ್ಕೋ. ಅದು ಯಾವಾಕಿನ ಇಟ್ಕೊಂಡಿಲ್ಲ ಅಂತ ಕೆಲಸ ಎಲ್ಲ ಬಿಟ್ಬಿಡು. ಮೊದಲ ಇಟ್ಕೊಂಡು ಹೆಂಡ್ತಿನ ಚಂದಾಗ ಬಾಳ್ವೆ ಮಾಡ್ಕಲ್ಕೋ. ಆಮೇಲೆ ಇನ್ನೊಬ್ಬ ಇಟ್ಕೊಳ್ಳೋದು ಇಟ್ಕೋ ಇರೋದತ್ತ ಇರೋದತ್ತ. ಮೊದಲ ಇಟ್ಕೊಂಡು ಮದ್ವೆ ಮಾಡ್ಕೊಂಡು ಬಂದಿರೋ ಹೆಂಡ್ತಿನ ಚಂದಾಗ ನೋಡ್ಕೊ ಕಲ್ಕೋ. ಇಟ್ಕೊಂಡವ್ರನ್ನ ಚಂದಾಗ ನೋಡೋದಲ್ಲ. ಕಟ್ಕೊಂಡು ಹೆಂಡ್ತಿಗೆ ನಾವು ಹೆಂಗೆ ಜೀವನ ಮಾಡ್ತೇವೆ, ಹೆಂಗೆ ಅವ್ರಿಗೆ ಮರ್ಯಾದೆ ಕೊಡ್ತೇವೆ, ಅವ್ರನ್ನ ನಾವು ಹೆಂಗೆ ನೋಡ್ಕೋತೇವೆ ಅನ್ನೋದು ಇರ್ತೈತಿ. ಅದನ್ನ ಬಿಟ್ಟು ಇನ್ನೊಬ್ಬಾಕಿನ ಇಟ್ಕೊಂಡ ಹೆಂಡ್ತಿಗೆ ತೊಂದ್ರೆ ಕೊಡೋದಲ್ಲ. ಎಲ್ಲ ಇಡೀ ಊರಿಗೆ ಗೊತ್ತಾಗತೈತಿ ಇದು ಸುದ್ದಿ. ಮೊದಲು ಚಂದಾಗ ಜೀವನ ಮಾಡ್ಕಲ್ಕೊ ಹೆಂಡತಿ ಜೊತೆ, ಆಮೇಲೆ ಇನ್ನೊಬ್ರು ಹೆಂಡತಿ ಮೇಲೆ ಕಣ್ಣು ಹಾಕೊಂತ್ಯ.
ಅಯ್ಯೋ, ಇವ್ರಿಗೆ ಗೊತ್ತಾಗೈತೆ? ಅದು ನಾನು ಅಂತ ಗೊತ್ತಾಗಿಲ್ಲೇನ? ಅಯ್ಯೋ ದೇವ್ರ, ಹೌದು ನಾನು ಅಂತ ಗೊತ್ತಾದ್ರೆ ಇವ್ರು ಏನು ಮಾಡ್ತಿರ್ಬೋದು? ಒಂದು ಎರಡು ಏಟ್ ಹೊಡ್ತಾರ ಅಥವಾ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾರ, ಏನು ಮಾಡ್ತಾರೋ ಗೊತ್ತಿಲ್ಲ. ಪರವಾಗಿಲ್ಲ, ಆದರೂ ನಾನು ಹೇಳೇ ಬಿಡ್ತೇನೆ. ಹೇಳಿದ್ಮೇಲೆ ಮನಸ್ಸಿನಾಗ ಇಷ್ಟು ನೋವು ಇರೋದಿಲ್ಲ, ಅಂಜಿಕೂ ಇರಂಗಿಲ್ಲ. ಧೈರ್ಯದಿಂದ ಆರಾಮಾಗಿ ಸಂಸಾರ ಮಾಡ್ಬೋದು. ಇಲ್ಲಂದ್ರೆ ಅಂಜಿಕೆಯಿಂದ ಸಾಯ್ಬೇಕತ್ತ ನಾನು.
ನಾನು ಯಾರು ಹೇಳಿರಿ ನಿಮಗ ನಾ ಇಟ್ಕೊಂಡನಂತ ಹೇಳಿ? ಇಲ್ರಿ ಅನ್ನದ ಸೋಮಣ್ಣ, ನೀ ಹಿಂಗೆಲ್ಲ ಮಾತಾಡೋದು ತಪ್ಪಾಕತಿ. ಎಷ್ಟು ವರ್ಷ ಆತ್ ನೀನು ನೋಡಾಕತಿ. ಅಂತಂದ್ರಾಗ ನಾ ಒಂದ್ಸರಿ ಯಾವಾಗ ಬೇರೆ ಹೆಣ್ಮಕ್ಳ ಜೊತೆ ಕೆಟ್ಟದಾಗ ನಡ್ಕೊಂಡಿದ್ ನೀ ನೋಡಿದೇನ? ಇಲ್ಲಲ್ಲೋ, ಎಲ್ಲಾರನ್ನೂ ಅಕ್ಕ ತಂಗಿ ಅಂತೇಳಿ ಎಂತ ಚಂದ ಮಾತಾಡ್ತಾನ. ಅಂತದ್ರಾಗ ನಾನು ಹಂಗೆ ಮಾಡ್ತಾನೇನ? ಕಟ್ಕೊಂಡು ಹೆಂಡತಿಗೆ ಮೋಸ ಮಾಡ್ತಾನೇನ? ಇಲ್ಲೋಪ, ಆಕಿ ಕಾಲ್ ಜಾರಿ ಬಿದ್ದಿದ್ಲು. ನಾನು ಆಕಿನ ಕರ್ಕೊಂಡು ಹೋಗಿ ದವಾಖಾನೆಗೆ ಅಡ್ಮಿಟ್ ಮಾಡಿ ತೋರಿಸಿದನ. ಹೆಣ್ಣು ಮಗು ಹೋಗೈತಂತೆ ಖುಷಿ ಹಾಕಿ ಮನ್ಯಾಗ ಲಕ್ಷ್ಮಿ ಬಂದ ಅಂತ ಹೇಳಿ ಅವ್ರನ್ನ ಮನೆ ತುಂಬಿಸ್ಕೋಬೇಕಂತ ಎಷ್ಟೆಲ್ಲ ತಯಾರಿ ನಡ್ಸ್ಯಾನ. ಅಂಥದ್ರಾಗ ನಾನು ಹಿಂಗೆ ಮಾಡ್ತಾನೇನು? ನಿನಗೆ ಯಾರೋ ಸುಳ್ಳು ಸುಳ್ಳು ಹೇಳಿದಾರ. ನನಗೆ ಆಗ್ದಿರೋರು ಜಾಸ್ತಿ ಜನ ಅದಾರಲ್ಲ, ಅದಕ್ಕೆ ನಿನಗೆ ಹಂಗೆ ಇರ್ಬೇಕು.
ಹ್ಞೂ, ಒಬ್ರು ಸುಳ್ಳು ಹೇಳ್ಬೋದು, ಇಬ್ರು ಸುಳ್ಳು ಹೇಳ್ಬೋದು, ಊರ್ ಮಂದಿ ಎಲ್ಲ ಸುಳ್ಳು ಹೇಳ್ತಾರೆ ನಿನ್ನ ಬಗ್ಗೆ. ಹಾಂ, ಇಡೀ ಊರ್ ಮಂದಿಗೆಲ್ಲ ಗೊತ್ತು ಮಾಡಿ ಅಂತ ಟಾಮ್ ಟಾಮ್ ಹೊಡೆದಿ ಅಂತ ಕುಡ್ದು ನಿಷೇಧಾಗ ಪಬ್ನ್ಯಾಗ ಎಲ್ಲಾರ ಮುಂದೆ ಹೇಳಿದೆ ಅಂತಲ್ಲ. ಹಾಂ, ಈಗ ಇಲ್ಲಿ ನನ್ನ ಮುಂದೆ ಹೇಳಕ್ ಬಂದಾನ. ಹಾಂ, ನೀನು ನಿನ್ನೆ ಮೊನ್ನೆ ಏನೋ ಕುಡ್ದಿದ್ದೆ ಅಂತಲ್ಲ, ಕುಡ್ದಾಗ ಬಾರ್ನ್ಯಾಗ ಯಾರ್ದೋ ನಿನ್ನ ದೋಸ್ತನ ಜೊತೆ ಎಲ್ಲ ಕುಂತ ಒದರಿದಿ ಅಂತ. ಆರಾಗ ಯಾರಂತ ಬಾಯಿ ಬಿಟ್ಟಿಲ್ಲ ಅಂತ ಅಷ್ಟೇ. ಎಲ್ಲರೂ ಅದನ್ನ ಕೇಳಾಕತ್ತಾರ, ಯಾರನ್ನೋ ಇಟ್ಕೊಂಡಾನು ಯಾರನ್ನೋ ಇಟ್ಕೊಂಡಾನು ಅಂತೇಳಿ. ಆರ ಅದು ಯಾರನ್ನ ಇಟ್ಕೊಂಡಿದ್ಯೋ ಏನೋ, ಅದೇನಾರ ಗೊತ್ತಾದ್ರೆ ಆಕಿನೂ ಚೀತು ಹಾಕಿ ಉಗಿತಾರ ರೋಡ್ ನಿಂದ್ರಿಸಿ ಕಲ್ ತೊಗೊಂಡು ಹೇಳ್ತಾರೆ ಇಬ್ಬರಿಗೂ. ಗೊತ್ತಾಕೈತೆ ಅವಾಗ ನಿನಗೆ.
ಅಯ್ಯೋ ದೇವ್ರೆ, ಏನಪ್ಪ ಮಾಡಲಿ? ಎಲ್ಲ ಊರಿಗೆಲ್ಲ ಗೊತ್ತಾಗೈತಿ. ಈ ಬಾಳ್ಕೋ ಸಾಬ ಕುಡ್ದು ಕಾಸು ಎಲ್ಲ ಹೇಳಿಬಿಟ್ಟಾನ. ಅಯ್ಯೋ, ಏನಪ್ಪ ಮಾಡಲಿ? ನನ್ನ ಸಂಸಾರ ಹಾಳಾಗೋಗ್ಬಿಡ್ತು.
ಈ ವಿಷಯ ಮತ್ತೆ ಗೊತ್ತಾದ್ರೆ ನನ್ನ ಕೊಂದ ಬರ್ತಾಳ ಮತ್ತೆ. ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಲಿ ನಾನು? ಹೆಂಗಪ್ಪ ತಪ್ಪಿಸ್ಕೊಳ್ಳಿ ಇದ್ರ ಕೈ ಇದರಿಂದ? ಅಯ್ಯೋ, ಇವನ್ ಜೊತೆ ಒಳ್ಳೆ ನಾನು ಈ ರೀತಿ ನನ್ನ ಸಂಬಂಧ ಇಟ್ಕೊಬಾರ್ದಾಗಿತ್ತು. ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಲಿ? ನನ್ನ ಯಾರು ಕಾಪಾಡೋರ ಇಲ್ವಾ? ಅಯ್ಯೋ, ನನ್ನ ಗಂಡ ನನ್ನ ಸುಮ್ಮನೆ ಬಿಡ್ತಾನೆ? ದೇವ್ರೇ, ಅವನು ಸುಮ್ಮನೆ ಬಿಡುವಂಗೆ ಕಾಣಿಸ್ವಲ್ಲ. ಅವ್ನಿಗೆ ಸಿಟ್ಟು ನೋಡಿದ್ರೆ ನನಗೆ ಭಯ ಆಗತ್ತೈತಿ. ಏನೋ ಮುಂದಪ್ಪ ಹೆಂಗಪ್ಪ ಹೇಳಿ? ಈ ಒಂದು ಬಾಯಿ ಬಿಡಂಗಿಲ್ಲ. ಆದ್ರೆ ಬೇರೆದವ್ರಿಗೆ ಯಾರಿಗಾರ ಗೊತ್ತಾಗಿ ಅವ್ರು ಬಾಯಿ ಬಿಟ್ರೆ ಏನು ಮಾಡೋದು? ಒಂದು ತಿಳಿದಂಗಾಗೈತಿ.
ಇದ ಲಾಸ್ಟ್. ನೀನು ನಮ್ಮ ಮನೆ ಕೆಲ್ಸಕ್ಕೆ ಬರೋದು ಬೇಕಾಗಿಲ್ಲ. ಇನ್ನು ಮುಂದೆ ನೀ ಕೆಲ್ಸಕ್ಕೆ ಬರಕ್ಕೆ ಹೋಗ್ಬೇಡ. ನಮ್ಮ ಮನ್ಯಾಗಿಂದ ಕೆಲಸ ಎಲ್ಲ ನಾವೇ ಮಾಡ್ಕೋತೇವು. ನೀನು ಹೆಂಗದಿ ಅಂತ ಗೊತ್ತಿತ್ತು ನೀನು ಕರ್ಕೊಂಬಂದ ಮನ್ಯಾಗ ಇಟ್ಕೊಳಕ್ಕಾಗಿಲ್ಲ. ಮೂರು ಮೂರು ಜನ ಹೆಣ್ಮಕ್ಳಿದಾರ ನಮ್ಮ ಮನ್ಯಾಗ. ಅದನ್ನು ನೀ ಎಲ್ಲ ದುರುಪಯೋಗ ಪಡಿಸ್ಕೊಂಡು ಅವ್ರ ಮೇಲೆ ಕಣ್ಣು ಹಾಕಿರಿ ಏನು ಮಾಡೋದು ಹಿಂದಗಡೆ? ಹಾಂ, ಮನ್ಯಾಗ ಗಂಡು ಮಗ ಇರವ ನಾವೊಬ್ಬ ಕಣ್ಣು ಹಾಕಿ ಓಡಿಸ್ಕೊಂತ ಹೋದ್ರೆ ಏನು ಮಾಡೋದು? ಬೇಡ ಬೇಡ. ನನ್ನ ಮನೆಯನ್ನ ಹೆಣ್ಮಕ್ಳು ಸರಿ ಇದಾರಂದ್ರು ನೀ ಸರಿ ಇಲ್ಲ. ಹಾಂ, ಏನಾರ ಮಾಡಿಬಿಟ್ರೆ ಹೇಳಕ್ಕೆ ಬರಂಗಿಲ್ಲ. ಮೊದಲು ಇಲ್ಲಿಂದ ನಡೆದ್ಬಿಡು ನೀನು. ಎಷ್ಟು ನಿನ್ನ ದುಡ್ಡ ಹೇಳು, ಈಗ ಬಿಸಾಕ್ತಾನೆ, ತೊಗೊಂಡು ನಡ್ಕೊಂತ ಇರಬೇಕು. ಈ ಕಡೆ ತಿರುಗಿ ಕೂಡ ನೋಡ್ಬಾರ್ದು. ಇದ ಲಾಸ್ಟ್ ನೀ ನಮ್ಮ ಮನೆಗೆ ಬರೋದು.
ಅಯ್ಯೋ, ಹಿಂಗೆಲ್ಲ ಮಾತಾಡ್ಬೇಡ ಸೋಮಣ್ಣ. ಈ ಕೆಲಸ ಬಿಟ್ರೆ, ನಿಮ್ಮ ಮನೆ ಹೊಲ ಕೆಲಸ ಬಿಟ್ರೆ ನನಗೆ ಬ್ಯಾರೆ ಎಲ್ಲೈತಿ? ಈಗ ನಾನು ಎಲ್ಲಿ ಹುಡ್ಕೊಂತ ಹೋಗ್ಲಿ? ಈಗಾರ ಮಗು ಹುಟ್ಟೈತಿ, ನೀನು ಹಿಂಗೆ ಮಾಡ್ಬೋದಿನ? ನನಗೆ ತಿನ್ನು ಅನ್ನಕ್ಕೆ ದ್ರೋಹ ಮಾಡಕ್ ಹೋಗ್ಬೇಡ. ನಾನು ಅಂತ ತಪ್ಪು ಮಾಡಂಗಿಲ್ಲ. ಯಾರೋ ನನ್ನ ಮ್ಯಾಗ ಸುಳ್ಳು ಸುದ್ದಿ ಅಪಚಾರ. ನಾನು ಅಂತವಲ್ಲ. ನನ್ನ ಹೆಂಡತಿ ಮೇಲೆ ಹಾನಿ ಮಾಡ್ತಾನೆ, ನನ್ನ ಮಗು ಮೇಲೆ ಹಾನಿ ಮಾಡ್ತಾನೆ. ನಾ ಅಂತವಲ್ಲ. ನೀನು ಬೇಕಾದ್ರೆ ನಂಬು. ಬೇಕಿದ್ರೆ ನನ್ನ ಹೆಂಡತಿನ ಹೋಗಿ ಕೇಳು, ಆಕೆ ಹೇಳ್ತಾಳ.
ಅದೆಲ್ಲ ನನಗೆ ಬೇಡ. ನೀನು ಏನಾರ ಅನ್ಕೋ, ಏನಾರ ಮಾಡು, ನನಗೆ ನೀನು ಇಲ್ಲಿ ಕೆಲ್ಸಕ್ಕೆ ಬರೋದು ಬೇಕಾಗಿಲ್ಲ. ಇಲ್ಲಿಂದ ನಡೆದು ಬಿಡು ಅಷ್ಟೆ.
ನನಗೆ ಈಗಾರ ಮಗು ಹುಟ್ಟೈತನ್ನ, ಹಿಂಗೆ ಮಾಡಕ್ ಹೋಗ್ಬೇಡ. ಮಕ್ಕಳನ್ನ ಚಂದಾಗ ನೋಡ್ಕೋಬೇಕು, ಹೆಂಡತಿ ಚಂದಾಗ ನೋಡ್ಕೋಬೇಕು ಅಂದ್ರೆ ನನಗೆ ದುಡಿಬೇಕು. ಈಗ ನಾನು ಬೇರೆ ಕೆಲಸಕ್ಕೆ ಎಲ್ಲಿ ಹೋಗ್ಬೇಕಂತ ನನಗೆ ಗೊತ್ತಿಲ್ಲ. ನನಗೆ ಇಲ್ಲಿ ಕೆಲಸ ಬಿಟ್ಟು ಹೋಗೋಕ್ಕಾಗವಲ್ದು. ನಿನ್ನ ಕಾಲು ಬೀಳ್ತಾನ ಸೋಮಣ್ಣ, ನನಗೆ ಇಲ್ಲಿಂದ ಕೆಲಸ ಬಿಟ್ಟು ಬಿಡಿಸ್ಬೇಡಣ್ಣ. ನಿನ್ನ ಕೈ ಮುಗಿತಾನ, ನಿನ್ನ ಕಾಲು ಬೀಳ್ತಾನ. ಆದ್ರೆ ಮನೆ ಕಡೆ ಬರಂಗಿಲ್ಲ. ಹೊಲದಾಗರ ಕೆಲಸ ಮಾಡುವಂಗ ಬಿಡಣ, ಮನೆ ಕಡೆ ಬರ್ದಿರಂಗ ನಾನು ಇರ್ತೇನೆ. ಹೊಲ್ದಾಗ ಕೆಲಸ ಮಾಡಕ್ಕೆ ಕೊಡಣ, ನಿನ್ನ ಕೈ ಮುಗಿತಾನ.
ಸರಿ ಆತು, ನೀ ಇಷ್ಟು ಕೇಳಾತಿ ಅಂತ ಹೇಳಿ ನಿನ್ನ ಹೆಂಡತಿಗೆ ನಿನ್ನ ಮಗುಗೆ ದ್ರೋಹ ಆಗ್ಬಾರ್ದು ಅಂತ ಹೇಳಿ ಹೊಲ್ದಾಗ ಕೆಲಸ ಮಾಡು. ಮನೆ ಕಡೆ ಬಂದ ಕೆಲಸ ಮಾಡೋದು ಬೇಕಾಗಿಲ್ಲ ಇನ್ನು ಮುಂದೆ. ಏನಂತಿ? ಇಲ್ಲಿ ಇದು ಬಂದು ಇದು ನನಗೇನಾರ ಗೊತ್ತಾದ್ರೆ ನಾನು ಮಾತ್ರ ನೀನು ಸುಮ್ಮನೆ ಬಿಡಂಗಿಲ್ಲ ನೋಡು, ಇವಾಗ ಹೇಳಾಕತ್ತಾನ.
ಆಯ್ತಣ್ಣ, ಆಯ್ತು, ನಾನು ಅಷ್ಟೇ ಮಾಡ್ತೇನೆ. ಮನೆ ಕಡೆ ಕಾಲಿಡಂಗಿಲ್ಲ. ಕಾಲಿಟ್ಟನಂತ ಹೇಳಿ ಅವತ್ತಿಂದ ಅವತ್ತ ನನ್ನ ಕೆಲಸ ಬಿಡಿಸ್ಬಿಡು, ಸರಿ ನಾನು?
ಹ್ಞೂ, ಆಯ್ತು ಆಯ್ತು, ನಡಿ ಇಲ್ಲಿಂದ. ನನ್ನ ಹೆಂಡತಿ ಕೈಗೆ ಮುಟ್ತಾನ ಲೋಫರ್ ನನ್ನ ಮಗ.
ಬಡ್ಡಿ ಮಗನೇ, ನನ್ನ ಕಣ್ಣಾಗ ಕಣ್ಣೀರು ಹಾಕಿಸ್ತಿದಿ, ಶ್ರೀಮಂತಿಕೆ ಐತಂತ ಹೇಳಿ ನಾಟಕ ಮಾಡ್ತಿದಿ. ನಾ ಪ್ರೀತಿ ಮಾಡೋ ಹುಡುಗಿ ಮುಂದೆ ನನ್ನ ಅಸಹ್ಯ ಮಾಡ್ತಿದಿ. ನಿನಗೆ ಒಂದು ಕತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಮೇಶನಲ್ಲ. ಆಕಿ ನೀನ ಬೇಕಂತ ಬಂದಾಳಲ್ಲ, ನಿನ್ನ ಕೊಂದ ಆಕಿ ನನ್ನವಳಾಗ್ಬೇಕು, ಹಂಗೆ ಮಾಡ್ತಾನ. ನನ್ನ ಕಣ್ಣೀರು ಹಾಕುವಂಗೆ ಮಾಡಿದಿಲ್ಲ. ಹಾಂ, ನಿನಗೊಂದು ಗತಿ ಕಾಣಿಸೇ ಕಾಣಿಸ್ತಾನ ಸೋಮು, ನೋಡ್ತಾ ಇರು.